ಪಿಕ್ಚರ್ ಆಗಿದೆ, ಶಾರ್ಟ್ ಒಂದು ಸೌಂಡ್ ಗಿಡ ಎಲ್ಲ ಟಾರ್ಜಾನ್. ಈ ಚಕ್ಕೋತಕ್ಕೆ ಉಪ್ಪು ಒಂದು ಸ್ವಲ್ಪ ಉಪ್ಪು ಖಾರ ಇದ್ದರೆ ಸಖತ್ತಾಗಿರುತ್ತೆ.
ಹ್ಞೂ. ಈ ಸೋಷಿಯಲ್ ಮೀಡಿಯಾ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನು ಮಂಗನನ್ನು ಡಿಗ್ರೇಡ್ ಮಾಡಬೇಕು ಅಂತಲ್ಲ, ಮಂಗನ ಕೈಗೆ ಮಾಣಿಕ್ಯ ಅಂತ ಅವಾಗ ಹೇಳ್ತಾ ಇದ್ರಲ್ಲ.
ಅರ್ಥ, ನನಗೆ ಉತ್ತರ ಸಿಕ್ತು. ಹ್ಞೂ.
ಸೂಪರ್ ಹೇಳ್ತಾ ಇದ್ರು.
ನಾವು ಉತ್ತರ ಸಿಕ್ತು ಅಂತ ಅರ್ಥ, ನೀವು ಮಾತು ನಿಲ್ಲಿಸಿ ಅಂತಲ್ಲ.
ಇಲ್ಲ ಇಲ್ಲ, ನನ್ನ ಕಣ್ಣಿಗೆ ಕಾಣಿಸ್ಬಿಡ್ತು.
ಏನು
ಕುಯ್ದು ಬಿಟ್ಟಿದ್ರೆ ಆಗಿತ್ತಲ್ಲ. ನೀವು ಡೆಕೋರೇಷನ್ ತಂದ್ರಾ? ಇದು ದಪ್ಪ ರುಚಿ ಇರಲ್ಲ ಅಷ್ಟು, ಸಣ್ಣದ ರುಚಿ.
ಇದು ಚಕ್ಕೋತ ತಾನೆ?
ಚಕೋತ, ದೇವನಹಳ್ಳಿ ಚಕೋತ.
ಹ್ಞೂ. ಕೈಯಲ್ಲಿ ಬಿಡ್ಸೋಕ್ಕಾಗಲ್ವ ಇದು?
ನಾವು ಟಾರ್ಜಾನ್ ಥರ ಟ್ರೈ ಮಾಡ್ಬೋದು, ಆಗುತ್ತೆ. ಸಾಫ್ಟಾಗಿ ಇರುತ್ತೆ ಮೇಲ್ಗಡೆ.
ಹ್ಞೂ, ಅದೇ ಅದೇ ನನಗನ್ಸುತ್ತೆ.
ಪಿಕ್ಚರ್ ಆಗಿದೆ, ಶಾರ್ಟ್ ಒಂದು ಸೌಂಡ್ ಗಿಡ ಎಲ್ಲ ಟಾರ್ಜಾನ್. ದಪ್ಪದಷ್ಟು ರುಚಿ ಇಲ್ಲ, ಸಣ್ಣದು ಅಲ್ಲ. ಮಾಗಡಿ ತೋಟದಲ್ಲಿ ಮಾಗಡಿಯಲ್ಲಿ ಒಳ್ಳೆ ರುಚಿ ಬರುತ್ತೆ.
ಹ್ಞೂ, ಕಷ್ಟದ ನಿಮ್ಮ ಕೆಲಸ ಕೊಟ್ಟು ನಾವು ಸುಮ್ಮನೆ ತಗೊಂಡು. ಅಷ್ಟೇ ಅಲ್ಲ, ಅದು ಸ್ವಲ್ಪ ಹುಳಿ ಇರುತ್ತೆ, ಇದು ಸ್ವಲ್ಪ ಸಿಹಿ ಇರುತ್ತೆ.
ಹಾಂ, ಮೋಸಂಬಿ ಬೆಟರ್ ಇದೆ ನಿಮಗೆ. ನ್ಯಾಚುರಲ್ ಫಾರ್ಮಿಂಗಲ್ಲಿ ಇದೆ ಅಂದೆ, ಅದರ ವಾಸನೆ, ಅದರ ರುಚಿ ಇದೆಯಲ್ಲ, ಎಲ್ಲೂ ಸಿಕ್ಕಲ್ಲ.
ಹ್ಞೂ.
ನಾನು ನಮ್ಮ ತೋಟದಲ್ಲಿ ತಿಂದಿರೋ ಅಷ್ಟು ಹಣ್ಣುಗಳು, ಅದೇ ತಿಂದಿರೋ ಹಣ್ಣಿನಷ್ಟು ರುಚಿ ಬೇರೆ ಎಲ್ಲೂ ಸಿಕ್ಕಿಲ್ಲ ನನಗೆ. The best butter fruit ಸಿಗುತ್ತೆ, ಅವಕಾಡೋ, ಆರೆಂಜ್ the best ನಾನು ಇಲ್ಲಿ ತಿಂತೀನಿ. ಮೂಸಂಬಿ the best ಇಲ್ಲೇ ತಿಂದಿರೋದು. ಇನ್ಯಾವುದು ಹಲಸು ಅಷ್ಟೇ the best ಇಲ್ಲೇ ತಿಂದಿರೋದು. ಈಗಂತೂ ರುಚಿ ಇಲ್ಲ ಹಲಸು.
ದಾಳಿಂಬೆಗೆ ರೋಗಗಳು ಜಾಸ್ತಿ ಅಂತಲ್ಲ?
ದಾಳಿಂಬೆ ನಾವು ಹಾರ್ವೆಸ್ಟೇ ಮಾಡಿಲ್ಲ ಇದುವರೆಗೂ. ಸುಮಾರಿದೆ, ಒಂದು 50-60 ಗಿಡ ಇದೆ, ಹಕ್ಕಿಗಳು ತಿಂದ್ಬಿಡ್ತವೆ, ಹಂಗೆ ಬಿಟ್ಬಿಟ್ಟಿದ್ದೀವಿ.
ಹಾಂ, ಗೊತ್ತಾಯ್ತಾ? ಹಾಂ. ಹ್ಞೂ
ಇನ್ನೇನು ಅದನ್ನು ಕಟ್ಟಾಕ್ಬೇಕು, ಅದಕ್ಕೆ ಬಲೆ ಹಾಕಬೇಕು, ಏನಾರು ಮಾಡಬೇಕು. ಯಾವಲ್ಲ ಇಲ್ಲಿ ಬಂದಾಗ ಒಂದು 2-3 ಆರು ತಿಂದು ನೋಡಬೇಕು, <laughs> ರುಚಿ ಹೆಂಗಿರುತ್ತೆ ನೋಡೋದಕ್ಕೆ. ಮಾಡಬೇಕು. ಈ ಚಕ್ಕೋತಕ್ಕೆ ಉಪ್ಪು ಒಂದು ಸ್ವಲ್ಪ ಉಪ್ಪು ಖಾರ ಇದ್ದರೆ ಸಖತ್ತಾಗಿರುತ್ತೆ.
ಹ್ಞೂ
ನೋಡಿ ಹೆಂಗಿದೆ ಅಂತ ನೋಡಿ. ಹ್ಞೂ, ಹಾಂ, ನೈಸ್.
ಹ್ಞೂ.
ಸಾರಿ,
ಆಮೇಲೆ ನೋಡಿ, ಎಲ್ಲ ಒಂದು ಒಂದು ಧರ್ಮ ಒಂದು, ಭಾಷೆ ಒಂದು, ಬಾವುಟ ಒಂದು ಅಂತೆಲ್ಲ ಹೇಳ್ತಾರೆ. ಪ್ರಕೃತಿಲಿ ನೋಡಿ, ಈಗ ಫಾರ್ ಎಕ್ಸಾಂಪಲ್ಲು ಒಂದೇ ಹಣ್ಣುಗಳಲ್ಲಿ ನೋಡಿ ಎಷ್ಟು ಥರ ಇದೆ. ನಿಂಬೆಹಣ್ಣು, ಈ ಏನು ಇರಳೆ, ಏನು ಕಿತ್ತಳೆ, ಹಾಂ, ಸಿಟ್ರಸಲ್ಲೇ ಎಷ್ಟು ವೆರೈಟೀಸ್ ಇದೆ.
ಹೌದು, ಸಿಟ್ರಸಲ್ಲೇ ಎಷ್ಟು ವೆರೈಟಿ ಇದೆ. ಹೌದು, ಅಯ್ಯೇ
ಅಲ್ಲ, ಅದ್ರ ಬಗ್ಗೆ ನೀವು ಮಾತಾಡಿ ಅಂತ ಹೇಳಿದ್ದು ನಾನು. ಲೀಡ್ ಕೊಟ್ಟೆ.
ಮುಗ್ದ ಅಲ್ಲಿಗೆ ಮುಗ್ದೋಯ್ತು. ಆಯ್ತು.
ಯಾ, ಅದೇ ವೈವಿಧ್ಯತೆಯನ್ನು ಗೌರವಿಸುವಂಥದ್ದನ್ನು ಪ್ರಕೃತಿ ನಮಗೆ ಕಳ್ಸ್ಕೊಡುತ್ತೆ.
ಹ್ಞೂ
ಕಲ್ತರೆ ವೈವಿಧ್ಯತೆ ಎಲ್ಲದರಲ್ಲೂ ಇದೆ. ಈಗ ದೇವ್ರ ಧರ್ಮ ಅಂತ ಹೇಳೋದಕ್ಕೆ ಅದು ನಂಬಿಕೆಗಳಲ್ಲ ತಾನೆ, ಜನಗಳ ನಂಬಿಕೆಗಳದ್ದು ವೈವಿಧ್ಯತೆ ಇದೆ.
ಈಗ ಕ್ಯಾಮ್ರಾ ಮುಂದೆ ಕೂತು ಹಿಂಗೆ ಉಗಿಬಾರ್ದು ಅಂದರೆ ಅಲ್ಲಲ್ಲ
ಪರವಾಗಿಲ್ಲ ಪರವಾಗಿಲ್ಲ. ಹಾಂ, ಓಕೆ, ಸಭ್ಯತೆ.
ಅಲ್ಲ, ಆ್ಯಕ್ಚುಲಿ ಆ ಥರದ್ದು ಹಂಗೇನಿಲ್ಲಪ್ಪ. ಇದು ಇದು ಅಸಭ್ಯ ವರ್ತನೆ ಇದು.
ಇಲ್ಲ, ಅಸಭ್ಯ ಅನ್ನೋದಿಲ್ಲ.
ಅಲ್ಲ ಅದು. ಹ್ಞೂ ಹ್ಞೂ
ಇಲ್ಲ, ಅದೇ ಈಗ ಅದರಲ್ಲೂ ಗೊತ್ತಿಲ್ಲ, ಒಂದು ಲೆವೆಲ್ಗೆ ಅದರಲ್ಲೂ ಈಗ ಅದು ವೈವಿಧ್ಯತೆ ಅಂತ ನಾವು ಕನ್ಸಿಡರ್ ಮಾಡಬೇಕು. ಒಬ್ಬೊಬ್ಬರು ಒಂದೊಂದು ಥರ ಯೋಚನೆ ಮಾಡ್ತಾರೆ. ಕೆಲವ್ರಿಗೆ ಉಗಿದೆಲ್ಲ ತುಂಬ ನಾರ್ಮಲ್ ಅನಿಸುತ್ತೆ, ಕೆಲವ್ರಿಗೆ ಅದು ಆಗಲ್ಲ.
ಹ್ಞೂ
ಅದು ಅವರವರ ಅಭ್ಯಾಸ ಅನಿಸುತ್ತೆ, ಅದು ಪರ್ಸನಲ್ ಅಭ್ಯಾಸಗಳು ಅಂತ ಅನಿಸುತ್ತೆ.
ಅಲ್ಲಲ್ಲ, ನಾನೀಗ ಒಂದು ಇದು ನೋಡಿ, ಇಲ್ಲಿ ಬೀಜ ಇಲ್ಲಿ ಹಾಕಿದ್ರೆ ಏನೂ ಸಮಸ್ಯೆ ಆಗಲ್ಲ, ಕಾಂಪೋಸ್ಟ್ ಆಗುತ್ತೆ, ಅಥವಾ ಇನ್ನೊಂದು ಗಿಡ ಬಿಟ್ರೆ ಇನ್ನೂ ಫೈನ್ ಅನ್ನೋ ಕಾರಣಕ್ಕೆ.
ಹ್ಞೂ ಹ್ಞೂ ಹೌದು. ಹ್ಞೂ ಅವ್ರಿಗೂ ಹಂಗೆ ಬಾಯಿಗೆ ಹಾಕ್ಬಿಡಿ. ಸೊ ಅದೇ ಶಿಷ್ಟಾಚಾರ ಸಭ್ಯತೆ ಅನ್ನೋದಕ್ಕಿಂತ ಒಂದು ಹೈಜೀನ್ ಒಂದು, ಅದ್ರ ಬಗ್ಗೆ ನಾವು
ಹ್ಞೂ ಹ್ಞೂ ಅದನ್ನೇ ಅಂದಿದ್ದು, ನಾವು ಕೂತಿರೋ ಜಾಗ ಇಲ್ಲಿ ಬೀಜ ಹಾಕ್ಬೋದು.
ಹ್ಞೂ ಹೌದು ಹೌದು ಹೌದು.
ಇದು ನೀವು ಬೆಳೆದಿದ್ದಲ್ಲ, ಗಿಡ ಬೆಳೆದಿದ್ದು.
ವೈವಿಧ್ಯತೆ ತುಂಬ ಮುಖ್ಯ ಕೂಡ ಆಗುತ್ತೆ. ಇಲ್ಲಿ ಒಂದು ಸಸ್ಟೈನಬಲ್ ವಾತಾವರಣ ಹುಟ್ಟಾಗುತ್ತೆ. ಕಾಡನ್ನು ಇಮಿಟೇಟ್ ಮಾಡ್ತಾ ಇರೋದಷ್ಟೇ. ನಿಸರ್ಗ ಕೃಷಿ, ನೈಸರ್ಗಿಕ ಕೃಷಿ ಕಾಡನ್ನು ಇಮಿಟೇಟ್ ಮಾಡುತ್ತಲ್ಲ. ಸೊ ಎಲ್ಲರೂ ಅದೇ ಹೇಳಿದ್ದಾರೆ.
ಹಾಂ, ನಿಮ್ಮದು ಅವಾಗ ಕೃಷಿ ಬಗ್ಗೆ ಮಾತಾಡ್ತೀವಿ. ನಿಮ್ಮದು ಯಾವ ಥರ ಅಂದರೆ ಫಾರ್ಮ್ಯಾಟ್ ಯಾವುದು?
ಅದೇ ನೈಸರ್ಗಿಕ ಕೃಷಿ ಅಂತ ಹೇಳ್ಬೋದು. ಇಂಥ ಒಂದು ಫಾರ್ಮ್ಯಾಟ್ ಅಂತಿಲ್ಲ, ಯಾಕಂದರೆ ನನ್ನ ಇನ್ಫ್ಲೂಯೆನ್ಸ್ ಮಾಡಿದವ್ರು ಯಾರೂ ಒಂದು ಫಾರ್ಮ್ಯಾಟ್ ಹೇಳಿಲ್ಲ.
ಹ್ಞೂ ಹ್ಞೂ
ಅನ್ಲೆಸ್ ಇವರೊಬ್ಬರು ಸುಭಾಷ್ ಪಾಳೇಕರ್ ಒಬ್ಬರು ಒಂದು ಫಾರ್ಮ್ಯಾಟ್ ಅಂತ ಹೇಳ್ತಾರೆ ಅವ್ರ ಬಗ್ಗೆ.
ಹ್ಞೂ
ಓಕೆ, ಅವ್ರ ಉದ್ದೇಶ ಅಂದರೆ ಅವರು ಜನರಲ್ ಸಣ್ಣ ರೈತರು, ಅಂದರೆ ಜೊತೆಗೆ ಇದು ಒಂದು ವ್ಯಾಪಾರ ಕೂಡ ಆಗಬೇಕು, ಇದರಿಂದ ಮಾನಿಟ್ರಿ ಗೇನ್ಸು ಆಗಬೇಕು ಅನ್ನೋದನ್ನು ಹೇಳ್ತಾರೆ.
ಹಾಂ ಹಾಂ
ಫುಕುವಾಕ ಇನ್ನೂ ಬ್ರಾಡರ್ ಪರ್ಸ್ಪೆಕ್ಟಿವಲ್ಲಿ ನೋಡ್ತಾನೆ ಅದನ್ನು. ಫುಕುವಾಕನಿಗೆ ಇದೊಂದು ಜೀವನದ ಒಂದು ವಿಧಾನ ಅಷ್ಟೇ.
ಹ್ಞೂ
ಇಲ್ಲಿಂದ ಹಣದ ಪ್ರತಿಫಲ ಅವನು ನೋಡೇ ಇಲ್ಲ, ಅದನ್ನು ನೋಡೋದಕ್ಕೆ ಹೋಗೋದಿಲ್ಲ. ಅದ್ರ ಪಾಡಾಗ ಅದಾಗುತ್ತೆ ಅಂತ ಅವನು ನ್ಯಾಚುರಲ್ ಆಗಿ ಎಷ್ಟಾಗುತ್ತೋ ಅಷ್ಟರಲ್ಲೇ ನಾವು ತೃಪ್ತಿ ಪಟ್ಕೊಂಡು ಹೋಗೋದಿದೆಯಲ್ಲ, ಜೊತೆಗೆ ಮಿಕ್ಕಿದ್ದಕ್ಕೂ ಬೆಲೆ ಕೊಡೋದಿದೆಯಲ್ಲ.
ಅದು ಆ್ಯಕ್ಚುಲಿ ಕೆಲವರು
ನಾನು ಎಲ್ಲರೂ ಕೇಳೋದು ಹೇಳಿ ಹೇಳಿ
ಅಲ್ಲ, ಈ ಸಿಟ್ರಸ್ ಫ್ರೂಟಲ್ಲಿ ಈ ಸಿಪ್ಪೆನೂ ಕೂಡ ತಿನ್ನಬೇಕು ಅಂತ ಹೇಳ್ತಾರೆ.
ತಿನ್ಬೋದು, ತಿನ್ಬೋದು.
ಹ್ಞೂ ಹ್ಞೂ
ಸುಮಾರು ಫೈಬರ್ ಅಲ್ಲ ಅದು ಕೂಡ.
ಅದೇ ಅದೇ.
ಒಂದಷ್ಟು ಫೈಬರ್ ಅಂತೂ ಹೋಗುತ್ತೆ, ಪೂರ್ತಿ ಎಲ್ಲ ಬಿಡಿಸಿ ತಿನ್ನೋಕ್ಕಾಗಲ್ಲ, ಒಂದಷ್ಟು ಫೈಬರ್ ಒಳಗಡೆ ಹೋಗುತ್ತೆ. ಈಗ ಹುಳ ಬಂದ್ರೂ ಸಹ ಏನಾಗುತ್ತೆ ಅಂದರೆ ನಮಗೆ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹುಳ ಹಾರೋದಕ್ಕೋ ಹೋಗೋದಕ್ಕೋ ಒಂದು ಬ್ಯಾರಿಕೇಡ್ ಕೂಡ ಆಗುತ್ತೆ. ಬೇರೆ ಥರದ ಮರ, ಒಂದು ಗಿಡವನ್ನು ತಿನ್ನುವಂಥ ಒಂದು ಗಿಡಕ್ಕೆ ಬರುವಂಥ ಹುಳ ಇನ್ನೊಂದು ಗಿಡಕ್ಕೆ ಹೋಗೋದಿಲ್ಲ, ಇನ್ನೊಂದು ಬೇರೆ ಥರದ ಗಿಡಕ್ಕೆ ಹೋಗೋದಿಲ್ಲ.
ಹ್ಞೂ
ಜೊತೆಗೆ there is a connectivity ಒಳಗಡೆನೆ ಅವತಾರಲ್ಲಿ ಯೂಸ್ ಮಾಡಿದಾರಲ್ಲ ಆ ಥರ ನಮಗೆ ಗೊತ್ತಿಲ್ಲದೆ ಇರುವಂಥ ನಮಗೆ ಗೊತ್ತಿರೋ ವಿಜ್ಞಾನ ಕಂಡುಹಿಡಿದೇ ಇರುವಂಥ ವಿಜ್ಞಾನ ಒಳಗಡೆ ಏನೋ ಒಂದು ಇದೆ, ಬೇಕಾದಷ್ಟಿದೆ ಅದರಲ್ಲಿ ಒಳಗಡೆ.
ಹಾಂ.
ಅದರ ರೂಟ್ ಕನೆಕ್ಷನ್ಸ್ ಎಲ್ಲ ಅವತಾರಲ್ಲಿ ಯೂಸ್ ಮಾಡಿದಾರಲ್ಲ, ಅದರ ಏನೇನೋ ಇದೆ ಒಂದಷ್ಟು ಕನೆಕ್ಷನ್, ನಮ್ಗೆ ಗೊತ್ತಿಲ್ಲ ನಾವೆಲ್ಲ. ಸೊ ಆ ಆಹಾರಕ್ಕೆ ಅದರ ಸಂಪೂರ್ಣತೆ ಇಷ್ಟು ವೈವಿಧ್ಯತೆ ಇದ್ದಾಗ ಮಾತ್ರ ಸಿಗೋದಕ್ಕೆ ಸಾಧ್ಯ ಅಂತ ನಾನು ಅನಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.